ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ ಮತ್ತೊಮ್ಮೆ Doctor Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಬೆಂಗಳೂರಿನ ಯಲಹಂಕದ ವಾಯು ನೆಲೆಯಲ್ಲಿ ನಡೀತಾ ಇರ್ತಕ್ಕಂತಹ ಎರಡ್ ಸಾವಿರದ ಇಪ್ಪತ್ತೈದರ ಏರೋ ಇಂಡಿಯಾ ಶೋದು. ಅದಕ್ಕಾಗಿ ನೀವು ಪಾಸ್ ಅನ್ನು ತೆಗೆದುಕೊಂಡು ಒಳಗಡೆ ಹೋಗಿ ನೋಡ್ಬೋದು ಅಥವಾ ಪಾಸ್ ಇಲ್ದೇನೆ ಹೊರಗಡೆ ನಿಂತ್ಕೊಂಡು ನೋಡ್ಬೋದು. ಹಾಗಾದ್ರೆ ಈ ಒಂದು ಪಾಸ್ ಅನ್ನ ತೆಗೆದುಕೊಳ್ಳೋದು ಹೇಗೆ ಅಂತಕ್ಕಂಥದ್ದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ, ಅದು ಮೊಬೈಲ್ ಆಪ್ ಇಂದ. ಬನ್ನಿ ಹಾಗಾದ್ರೆ ವಿಡಿಯೋಗೆ ಹೋಗೋಣ. ಪ್ರೀತಿಯ ವೀಕ್ಷಕರೇ, ಬನ್ನಿ ಹಾಗಾದ್ರೆ ಈಗ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋಣ. ನಿಮ್ಮ ಮೊಬೈಲ್ ಅಲ್ಲಿ ಪ್ಲೇ ಸ್ಟೋರ್ಗೆ ಹೋಗಿ ಅಲ್ಲಿ ಸರ್ಚ್ ಮಾಡ್ಕೊಳ್ಳಿ ಏರೋ ಇಂಡಿಯಾ ಅಂತ ಒಂದು ಅಪ್ಲಿಕೇಶನ್ ಬರುತ್ತೆ. Aero India two thousand twenty five D P I T D D P M O D. ಇಲ್ಲಿ ಗವರ್ನಮೆಂಟ್ ಅಂತ ಇದೆ ನೋಡಿ. ನೋಡಿ ಇದನ್ನ ಕರೆಕ್ಟ್ ಆಗಿ ಎಂಬ್ಲಮ್ ಎಲ್ಲ ನೋಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಬೇರೆ ಬೇರೆ ಆಪ್ಸ್ ಎಲ್ಲ ಇರುತ್ತೆ, ಫೇಕ್ ಆಪ್ಸ್ ಗಳು. ಇಲ್ಲಿ ಗವರ್ನಮೆಂಟ್ ಅಂತ ಇರಬೇಕು. ಇಲ್ಲಿ D P I T D D P M O D Aero India two thousand twenty five ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆಗ್ತಾ ಇದೆ, ಈಗ ಇನ್ಸ್ಟಾಲ್ ಆಗ್ತಾ ಇದೆ. ಈಗ ಇನ್ಸ್ಟಾಲ್ ಕಂಪ್ಲೀಟ್ ಆಗಿದೆ. ಓಪನ್ ಅಂತ ಬಂದಿದೆ, ಓಪನ್ ಮಾಡ್ಕೊಳ್ಳಿ. ಈಗ allow Aero India to send you notification ಅಂತ ಇದೆ, ಅಲೋ ಮಾಡ್ಕೊಳ್ಳಿ. Then ಈ ತರ ಇಂಟರ್ಫೇಸ್ ಬರುತ್ತೆ. ಈ ಸಾರಿ ಲೋಗೋ ಫಸ್ಟ್ ಇಂಟರ್ಫೇಸ್ ಈ ತರ ಬರುತ್ತೆ. Then language ಕೇಳ್ತಾ ಇದೆ, ಸೆಲೆಕ್ಟ್ ಮಾಡ್ಕೊಳ್ಳಿ. Next terms of service and privacy ಅಂತ ಕೇಳ್ತಾ ಇದೆ, ಅದನ್ನ ಅಗ್ರಿ ಕೊಟ್ಕೊಳ್ಳಿ. ನೆಕ್ಸ್ಟ್ ಇಲ್ಲೂ ಕೂಡ stay updated with event notification ಅಂತಿದೆ, ಅಗ್ರಿ ಕೊಟ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಮೊಬೈಲ್ ನಂಬರ್ ಆರ್ ಇಮೇಲ್ ಕೊಟ್ಟು ಲಾಗಿನ್ ಮಾಡಿ ಅಂತ ಕೇಳ್ತಿದೆ. ನೀವೇನಾದ್ರು ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿದ್ರೆ ಕೆಳಗಡೆ ರಿಜಿಸ್ಟರ್ ಇಯರ್ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿ ರಿಜಿಸ್ಟರ್ ಆಗಿ. ಆ ನಂತರದಲ್ಲಿ ಬಂದು ಇಲ್ಲಿ ಲಾಗಿನ್ ಆಗಿ. ನಾನು ಆಲ್ರೆಡಿ ರಿಜಿಸ್ಟರ್ ಆಗಿರೋದ್ರಿಂದ ಲಾಗಿನ್ ಆಗ್ತಾ ಇದ್ದೀನಿ. ಮೊಬೈಲ್ ನಂಬರ್ ಆರ್ ಇಮೇಲ್ ಅಲ್ಲಿ ಆಗ್ಬೋದು, ಕೊಟ್ಟು ಲಾಗಿನ್ ಆಗಿ. ಲಾಗಿನ್ ಆದ್ಮೇಲೆ ಓ ಟಿ ಪಿ ಬರುತ್ತೆ, ಓ ಟಿ ಪಿ ನ ಎಂಟ್ರಿ ಮಾಡಿ ವೆರಿಫೈ ಅಂತ ಕೊಡಿ, ವೆರಿಫೈ ಆಗುತ್ತೆ. ನೆಕ್ಸ್ಟ್ ಇನ್ಸ್ಟಾಲಿಂಗ್ ಅಂತ ಬರ್ತಾ ಇದೆ, ವೆಯ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಹಲವಾರು ಆಪ್ಷನ್ಸ್ ತೋರಿಸ್ತಾ ಇರುತ್ತೆ, ಅವುಗಳಿಗೆಲ್ಲ ನೆಕ್ಸ್ಟ್ ಕೊಟ್ಕೊಂಡು ಹೋಗಿ. ಕೊನೆಯಲ್ಲಿ ಡನ್ ಅಂತ ಬರುತ್ತೆ, ಡನ್ ಕೊಡಿ. ಇಲ್ಲಿ ಹುಡುಕಿ ನಿಮ್ಮ ಟಿಕೆಟ್ ಎಲ್ಲಿ ಬುಕ್ ಮಾಡ್ಬೇಕು ಅಂತ ಹುಡ್ಕೊಳ್ಳಿ. ಇಲ್ಲಿ ಟಿಕೆಟ್ ಅಂತ ಇದೆ, ಇಲ್ಲಿ ಟಿಕೆಟ್ಸ್ ನ ಕ್ಲಿಕ್ ಮಾಡಿ. ಇಲ್ಲಿ visitor sign up your user account ಅಂತಿದೆ. ಇಲ್ಲಿ ಇಂಡಿಯನ್ ವಿಸಿಟರ್, ಫಾರಿನ್ ವಿಸಿಟರ್ ಇದೆಲ್ಲ ಕೇಳುತ್ತೆ, ಡೀಟೇಲ್ಸ್ ಎಲ್ಲ ಕೇಳುತ್ತೆ. ನಿಮ್ ನೇಮು ಮತ್ತೆ ನೋಡಲ್ ಅಧಿಕಾರಿ ನೇಮ್ ಅಂತಿದೆ. ಅಲ್ಲಿ ನೋಡಲ್ ಅಧಿಕಾರಿ ಅಂದ್ರೆ ಒಬ್ರು ಯಾರು ಟಿಕೆಟ್ ಬುಕ್ ಮಾಡ್ತಾರೋ ಅವರು ನೋಡಲ್ ಅಧಿಕಾರಿ ಆಗಿರ್ತಾರೆ. ಬುಕ್ ಮಾಡೋರು ಒಂದ್ ನೇಮ್ ಕೊಟ್ಟು, ಮತ್ತೆ ನೀವೇನಾದ್ರೂ ಇಂಡಿವಿಜುವಲ್ ಯಾರಿಗ್ ಬೇಕು ಅವ್ರ ನೇಮ್ ಕೊಡ್ತಾ ನೀವು ಇಂಡಿವಿಜುವಲ್ ನೇಮ್ ಅಲ್ಲಿ ಅಲ್ಲಿ ಎಂಟ್ರಿ ಮಾಡ್ತಾ ಹೋದ್ರೆ ಅವ್ರ ಹೆಸರಿಗೆ ನೀವು ಟಿಕೆಟ್ ಅನ್ನ ತಗೊಳ್ತಾ ಹೋಗ್ಬೋದು. ಫೈನಲ್ ಆಗಿ ಕ್ಯಾಪ್ಚನ್ನ ಹಾಕಿ ಸಬ್ಮಿಟ್ ಮಾಡಿ.
ಈಗ ಸೈನ್ ಅಪ್ ಮುಗಿಯುತ್ತೆ. ನೆಕ್ಸ್ಟ್ ನೀವು ಮತ್ತೆ ಲಾಗಿನ್ ಆಗಿ ಏನು ಯೂಸರ್ ನೇಮು ಮತ್ತೆ ಪಾಸ್ವರ್ಡ್ ಕೊಟ್ಕೊಂಡು ಅಥವಾ ಮೊಬೈಲ್ ನಂಬರ್ ಕೊಟ್ಕೊಂಡು ನೀವು ಆಲ್ರೆಡಿ ಸೈನ್ ಅಪ್ ಆಗಿರ್ತಾರೋ ಅದನ್ನ ಕೇಳುತ್ತೆ. ಮತ್ತೆ ಲಾಗಿನ್ ಆಗಿ, ಲಾಗಿನ್ ಆದ್ಮೇಲೆ ಕೆಲವು ಸ್ಟೆಪ್ಸ್ ಗಳನ್ನ ಕೇಳುತ್ತೆ. ಆಗ ಆ ಸ್ಟೆಪ್ಸ್ ಎಲ್ಲ ಕಂಪ್ಲೀಟ್ ಮಾಡಿ ಮತ್ತೆ ಅಮೌಂಟ್ ಅನ್ನ ಕೇಳುತ್ತೆ. ನೀವು ಆನ್ಲೈನ್ ಪೇಮೆಂಟ್ ಅನ್ನ ಮಾಡಬೇಕು. ಅದು ಯು ಪಿ ಐ ನಲ್ಲಾದ್ರು ಮಾಡ್ಬೋದು, ಅಥವಾ ನೀವು ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡ್ ಎಲ್ಲಾದ್ರೂ ಮಾಡ್ಬೋದು, ಅಥವಾ ಆನ್ಲೈನ್ ಬ್ಯಾಂಕಿಂಗ್ ಅಲ್ಲಿ ಪೇಮೆಂಟ್ ಮಾಡ್ಬೋದು. ಈ ಎಲ್ಲ ಆಪ್ಷನ್ಸ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಎಲ್ಲ ಕಂಪ್ಲೀಟ್ ಮಾಡಿ ಕೊನೆಗೆ ಟಿಕೆಟ್ ಡೌನ್ಲೋಡ್ ಅಂತ ಬರುತ್ತೆ, ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆ ನಂತರದಲ್ಲಿ ಯಲಹಂಕ ವಾಯುನೆಲೆಯನ್ನ ಎಂಟ್ರಿ ಮಾಡಿ ಈ ವರ್ಷದ ಏರ್ ಶೋನ ಎಂಜಾಯ್ ಮಾಡಿ. ನೆಕ್ಸ್ಟ್ ಹೇಳ್ತಾರೆ, ನೀವು ಪಾಸಸ್ ಅನ್ನ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಅಲ್ಲಿ ಏನ್ ಡೇಟು ಮತ್ತೆ ಏನು ಟೈಮ್ ಅನ್ನು ಕೊಟ್ಟಿರ್ತಾರೋ ಅಲ್ಲಿವರೆಗೆ ಮಾತ್ರ ಅದು ವ್ಯಾಲ್ಯೂ ಇರುತ್ತೆ, ನೆಕ್ಸ್ಟ್ ವ್ಯಾಲ್ಯೂ ಇರಲ್ಲ ಅಂತ ಹೇಳ್ತಾರೆ. ಅಷ್ಟ್ರ ಒಳಗಡೆ ನೀವು ವಿಸಿಟ್ ಮಾಡಿ ನೋಡ್ಕೋಬಹುದಾಗಿದೆ. ಪ್ರೀತಿಯ ವೀಕ್ಷಕರೇ, ಇದಿಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ನಿಮ್ಗೆ ಇನ್ನೇನಾದ್ರೂ ಮಾಹಿತಿ ಬೇಕಾದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಜೊತೆಗೆ ಟಿಕೆಟ್ ಅಮೌಂಟ್ ಮತ್ತೆ ಇನ್ನಿತರ ಯಾವ್ಯಾವ ವಿಚಾರಗಳಿದಾವೋ ಅವುಗಳನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಗಾಗಿ ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೂ ಇದು ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ಶೇರ್ ಮಾಡಿ. ಇದೇ ರೀತಿಯಾದ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.